ಈಗ ನೀವು ಹೊಸ ಕಟ್ಕೊಂಡ್ರೆ ಕರು ಹಾಕ್ಸಿ ಕರುನ ಹಿಂಗೆ ಜೊತೆ ಮಾಡಿ ಮಾರ್ಬೋದಲ್ಲ?
ಹಾಂ, ಕರು ಅಂದರೆ ಆ ಹಸುಗಳು ಕರು ಹಾಕೋ ಹಸ ನಾವು ಸಾಕ ಸಾಕಲ್ಲ, ಹಿಂಗೆ ತಗೊಳ್ಳೋದೇ. ಬೆಂಗಳೂರು ಸುತ್ತ ಹೋಗಿ ತಗೊಬತ್ತೀವಿ.
ತಗೊಳ್ಳೋದು. ಹ್ಮ್. ಅಲ್ಲ, ನಿಮ್ಮದೇ ಕರುಗಳಾದ್ರೆ ನಿಮಗೆ ಜಾಸ್ತಿ ಲಾಭ ಅಲ್ವಾ?
ಲಾಭ ಆದ್ರೂ ಸಣ್ಣದ್ರಿಂದ ಸಾಕಿ ದಪ್ಪ ಮಾಡೋದಕ್ಕೆ ಎರಡು ವರ್ಷ ಬೇಕು.
ಹಾಂ
ಎರಡು ವರ್ಷಕ್ಕೆ ಎಷ್ಟು ಸಾ ನೂರಾರು ಜೊತೆ ದನ ಮಾರಿರ್ತೀವಿ.
ಹಾಂ. ಅದಕ್ಕೆ ತಗೊಳ್ಳೋದು ಮಾರೋದು ಅದೇ ಒಳ್ಳೆ ಕೆಲಸ ಅಂತೀರಾ?
ಹಾಂ, ಇವಾಗ ನಾವು ಬಂಗನ ಮಾಡ್ತೀವಿ. ಹೊಲ ಗದ್ದೆ ಗದ್ದೆನೇ ಇಡ್ಬೇಕು.
ಹಾಂ ಹಾಂ
ಈಗ ಇನ್ನೊಂದು ನಾಲ್ಕೈದು ದಿವಸ ಊರಿಗೆ ಹೋಗಿ ಎಲ್ಲ ರೆಡಿ ಅವೆ. ನಾವು ಜಮೀನು ಉಳೋ ಸಲುವಾಗಿ ಈ ನಾಟಿ ದನ ತಗೊಳ್ಳೋದು.
ಹ್ಞೂ. ಅದ್ರ ಜೊತೆ ವ್ಯಾಪಾರನೂ ಮಾಡ್ತೀರಾ ಬಿಸ್ನೆಸ್ ಥರ?
ಯಾವಾರನು ಮಾಡ್ತೀವಿ, ಯಾವ ಮಾಡ್ತೀವಿ.
ಹ್ಞೂ
ಮನೆ ತಾವು ಮಾರ್ತವೆ ವಾರ. ಈಗ ಏಮಿರಿ ಬಂದ್ರೆ ಜನವರಿ ಮೂರನೇ ನಾಲ್ಕನೇ ತಾರೀಕು ಒಂಬತ್ತು ಇವು ಹನ್ನೊಂದನೇ ಜೊತೆ
ಹ್ಞೂ ಹ್ಞೂ. ಮಾರಿರೋದು ನೀವು?
ತಂದು ಮಾರಿರೋದು.
ಹ್ಞೂ
ಕಿಲೋ ಮೂರು ಜೊತೆ ಹಾಕಿದೆ. ಒಂದು ಜೊತೆ ಒಂದು ಮೂವತ್ತೈದು ಕೊಟ್ಟೆ, ಒಂದು ಜೊತೆ ಒಂದು ಮೂವತ್ತೆರಡು ಕೊಟ್ಟೆ ನೆನ್ನೆ ಮಳವಳ್ಳಿಯವ್ರಿಗೆ.
ಹಾಂ ಹಾಂ. ಅದ್ರಲ್ಲಿ ಒಂದು ಸ್ವಲ್ಪ ಲಾಭ ಇರುತ್ತೆ ನಿಮಗೆ ಅಷ್ಟೇ.
ಹ್ಞೂ, ಒಂದು ನಾಲ್ಕು ಸಾವಿರ ಐದು ಸಾವಿರ ಯಾವ ಅಪರೂಪ ಸಾವಿರ ಸಿಕ್ಬೇಕಾರೆ ಕೆಲವು ಗಂಟೆ ಆಯ್ತವೆ.
ಹಾಂ ಹ್ಞೂ.
ಹಂಗೆ
ರೈತರಿಗೆ ಇದು ಒಂಥರ ಉಪಕಸುಬು.
ಮಾಡಲೇಬೇಕು. ನಾವು ಟ್ಯಾಕ್ಟ್ರ್ ಗೀಟ್ರಲ್ಲಿ ಉಳ್ಸಲ್ಲ, ನಮಗೆ ಜಮೀನು ಕಡಿಮೆ ಆದ್ರೆ ನಾವು ಟ್ಯಾಕ್ಟ್ರೇ ಉಳಲ್ಲ, ಏನು ದನಿನಲ್ಲಿ ಉಳೋದಯ್ಯ.
ಹಾಂ ಹ್ಞೂ.
ಅವೆಲ್ಲ ಸ್ವಾಮಿ
ಯಾವೂರಿಂದ ಬಂದಿದ್ದೀರಾ ನೀವು?
ಚಾಮರಾಜನಗರದಿಂದಲೇ.
ಚಾಮರಾಜನಗರದಿಂದ.
ಹ್ಞೂ
ಹೆಂಗಿದೆ ವ್ಯಾಪಾರ ಈ ಸಲ? ಹಗ್ಗ ಎಲ್ಲ ಕಡಿಮೆನಾ?
ಕಡಿಮೆ ಸ್ವಾಮಿ, ವ್ಯಾಪಾರಗಳಿಲ್ಲ. ನಮ್ಮ ಜಾ ಜಾತ್ರೆಗಳಿಗೆಲ್ಲ ಹೋಯ್ತೀವಿ. ಯಾರು ನಮ್ಮ ತಕೊಂಡಾರು ಎಲ್ಲ ಜಾತ್ರೆಗಳು ಹೋಯ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ
ಹಾಂ, ಯಾರು ತಮ್ಮ ತಕೊಂಡಾರು? ಇವೇನು ಕಿತ್ತೋದವ ಅದು ತಿನ್ನೋ ಪದಾರ್ಥ ಒಳಲೀಗ ಹತ್ತು ಸುರಿದು ಬಿಡ್ತಾರೆ.
ಹಾಂ.
ಇನ್ನು ವರ್ಷಗಟ್ಲೆ ಭಾಳ ಬರ್ತಾವ ಇವು. ಇವು ಹಬ್ಬ ಈಗ ಬಂದ್ಮೇಲೆ ಅವಕ್ಕೆ ಬೆಲೆ ಇಲ್ಲ. ಅವು ಐನೂರೈವತ್ತು ರೂಪಾಯಿ ಜೊತೆ, ಐನೂರೈವತ್ತು ರೂಪಾಯಿ ಜೊತೆ. ಇತ್ತಾಳ ಸುಮ್ಮ ಚೆನ್ನಾಗಿ ಸೌಂಡ್ ಬರ್ತಾವ ಅವು. ಸೌಂಡ್ ಬರಲ್ಲ ಅದಕ್ಕೆ, ಸೌಂಡ್ ಕಮ್ಮಿ. ಹ್ಞೂ.